Hindu ಹೃದಯ ಸಾಮ್ರಾಟ ಶಿವಸೇನೆ ಪ್ರಮುಖ ವಂದನೀಯ ಬಾಳಾಸಾಹೇಬ್ ಠಾಕ್ರೆಯವರ ಜಯಂತಿಯ ನಿಮಿತ್ತ ಶಿವಸೇನೆ ಉದ್ಧವ್ ಬಾಳಾಸಾಹೇಬ್ ಠಾಕ್ರೆ ಅವರ ವತಿಯಿಂದ ಲೋಕ ಕಲ್ಯಾಣ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಬೆಳಗಾವಿ ಹಾಗೂ ಖಾನಾಪುರದ ಸುತ್ತಮುತ್ತಲಿನ 70ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೊದಲ ಹಂತದ ಆರೋಗ್ಯ ಶಿಬಿರದ ಸಮಾರೋಪ ಇಂದು ಬೆಳಗಾವಿ ತಾಲೂಕು ಇನಾಮ್ ಬಡಸ್ ಎಂಬ ಗ್ರಾಮದಲ್ಲಿ ನಡೆದ ಶಿಬಿರದೊಂದಿಗೆ ಆಯಿತು. ಈ ಸಂದರ್ಭದಲ್ಲಿ ಶಿವಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಶಿರೋಳ್ಕರ್ ಅವರು ಈ ಶಿಬಿರದ ಕುರಿತು ಮಾಹಿತಿಯನ್ನ ನೀಡಿದರು ಮತ್ತು ಪ್ರತಿ ವರ್ಷ ಈ ರೀತಿ ಶಿಬಿರವನ್ನ ಸೀಮಾ ಭಾಗದಲ್ಲಿ ಆಯೋಜಿಸಲಾಗ್ತಾ ಇದ್ದು, ಸಾರ್ವಜನಿಕರು ಇದರ ಲಾಭವನ್ನ ಪಡೆದುಕೊಳ್ಬೇಕು ಅಂತ ಕರೆ ನೀಡಿದ್ರು.
नमस्कार. हिंदू हृदय सम्राट बाळासाहेब ठाकरे यांच्या जयंतीचं औचित्य साधून सीमा भागात शिवसेना उद्धव बाळासाहेब ठाकरे यांच्या वतीनं मोफत वैद्यकीय तपासणी शिबिर आयोजित करण्यात येतं. हे सालाबादप्रमाणे जिल्हा प्रमुख प्रकाश शिरोळकर साहेब यांच्या नेतृत्वाखाली हे करण्यात येत आहे. आतापर्यंत सीमा भागातील 70 गावांमध्ये हे शिबिर राबवण्यात आलेलं आहे आणि आज हा दुसरा टप्पा या बडस गावात याची आज सांगता होत आहे.
ಮಹಾರಾಷ್ಟ್ರ ಏಕೀಕರಣ ಯುವ ಸಮಿತಿಯ ಸೀಮಾ ಭಾಗದ ಅಧ್ಯಕ್ಷ ಶುಭಂ ಸಳಕಿಯವರು ಮಾತನಾಡ್ತಾ, ಈ ಉಚಿತ ಶಿಬಿರ ಸೀಮಾ ಭಾಗದ ಜನತೆಗೆ ಬಹುಮಟ್ಟಿಗೆ ಸಹಾಯವಾಗಿದೆ ಅಂತ ತಿಳಿಸಿದ್ದಾರೆ.
आरोग्य तपासणी शिबिर आणि नेत्र तपासणी शिबिर त्या ठिकाणी होत आहे. गेल्या काही महिन्यापासून बेळगाव तालुक्यात आणि बेळगाव भागात एकंदर झपाट्यानं या शिबिरांचा त्या ठिकाणी आयोजन प्रकाश शिरोडकर साहेब यांच्या नेतृत्वाखाली होत आहे.
ಇಂತಹ ಬಹುಪಯೋಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ ಎಂದು ಅಭಿಪ್ರಾಯವನ್ನ ಪಟ್ಟರು. ಇನ್ನು ಈ ಶಿಬಿರದಲ್ಲಿ ನೇತ್ರ ತಪಾಸಣೆ, ರಕ್ತದೊತ್ತಡ ತಪಾಸಣೆ ಹಾಗೂ ಇತರ ಆರೋಗ್ಯ ಸಂಬಂಧಿಸಿದ ಪರೀಕ್ಷೆಗಳು ಉಚಿತವಾಗಿ ಮಾಡಲಾಯಿತು. Rajashekhar Hiremath, KMM Kannada news, Belagavi.